ಎಲ್ಲರಿಗೂ ನಮಸ್ಕಾರ ಮಕ್ಕಳೇ ಎಲ್ಲರಿಗೂ ನಮಸ್ಕಾರ ಮಳೆ ಬರ್ತಿದೆ ಹೆಚ್ಚಿಗೆ ಮಾತಾಡಿಕೆ ಬೇಡ ಅವೆಲ್ಲರೂ ಕೂಡ ಕಣ್ಣ ಕಡೆ ಕೂತಿದ್ದೀರಾ ನಾನಿವತ್ತು ಬೇದಿಗೆ ಮೇಲೆ ಹಸಿರಾಗಿರುವಂತಹ ನಮ್ಮನೆ ಬೆಲ್ಲರ ನೆಚ್ಚಿನ ಸಮಾಜ ಸೇವಕರಾಗಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ಮುನೇಶ್ ಸರ್ ಅವರೇ ಅದೇ ರೀತಿ ತಾಲೂಕು ಕರವೆ ಮುಖಂಡರಾಗಿರುವಂತಹ ಶಬ್ಬೀರ್ ಅಣ್ಣನವರೇ ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ರಾನ್ಸಿಸ್ಟ್ ಅವ್ರ ಮಂಜುನಾಥ ಅಣ್ಣನವರೇ ತಾಲೂಕು ಕರ್ವೆ ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವ್ರೆ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಸರ್ ಅವರೇ ಜಿ ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದಣ ವಿರೂಪಾಕ್ಷಿ ಲಿಯೋ ಅವರೇ ಅದೇ ರೀತಿ ಸಹಾಯ ಇಂಟರ್ನ್ಯಾಷನಲ್ ನ ಮುಖ್ಯ ಶಿಕ್ಷ ಮುಖ್ಯಸ್ಥರಾಗಿರುವಂತಹ ಚಾಮರ್ ಅವ್ರೆ ಹಾಗೆ ಶಾಲೆಯ ಎಲ್ಲ ಮುಖ್ಯ ಸಿಬ್ಬಂದಿ ವರ್ಗದವ್ರೆ ಅದೇ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಎಲ್ಲರೂ ಕೂಡ ಪೋಷಕರು ಆಗಮಿಸಿದಿರ ತಮಗೆಲ್ಲರಿಗೂ ಕೂಡ ಸಹಗಾಗ ಇವತ್ತು ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಇಂಟರ್ನ್ಯಾಷನಲ್ ಸಹಾಯ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಚಾಮ್ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ನಾನು ಅರ್ಪಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಇವತ್ತು ಕನ್ನಡದ ಬಗ್ಗೆ ಮಕ್ಕಳ ದಿನಾಚರಣೆಯ ಬಗ್ಗೆ ಮಕ್ಕಳ ದಿನಾಚರಣೆಯ ಬಗ್ಗೆ ಎಲ್ಲರೂ ಕೂಡ ತಿಳಿಪಡಿಸ್ಕೋಬೇಕಾಗಿದೆ ಇವತ್ತು ಮುಳಬಾಗಿಲಿನಲ್ಲಿ ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿರುವಂತಹ ಖಾಸಗಿ ಶಾಲೆಗಳು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಇದ್ದಾವೆ ಇವತ್ತು ಈ ಒಂದು ಖಾಸಗಿ ಶಾಲೆಯಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ನಾನು ಚಾಮ್ಪಾಜ ಸರ್ ಅವರಿಗೆ ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿ ಹೊರಗುದರಿಗೂ ನಾನು ಗೊತ್ತಿರುವಾಗ ಧನ್ಯವಾದ ಹೇಳ್ತೀನಿ ಇವತ್ತು ನಮ್ಮ ಕಡಿಮೆ ಕನ್ನಡ ಹೆಚ್ಚಾಗಿ ಕನ್ನಡವನ್ನು ಮಾತನಾಡಬೇಕು ಕನ್ನಡ ಜಲ ನುಡಿ ಭಾಷೆ ಈ ನಮ್ಮ ನಾಡು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಏನಿದೆ ಡಿ ವಿ ಗುಂಡಪ್ಪನವರ ಒಂದು ಸ್ಥಳ ಇದು ನನಗೆ ನಿನ್ನೆ ತಾನೇ ಒಬ್ಬರು ಪೊಲೀಸ್ ಆಗಿರುವಂತಹ ಅವರ ಹೆಸರು ಹುಸೇನ್ ಸರ್ ಅಂತ ನಮ್ಮ ನಗರ ಠಾಣೆಯಲ್ಲಿ ಕೆಲಸ ಮಾಡ್ತಾರೆ ಸರ್ ನಮ್ಮ ನಾಡು ನಮ್ಮ ಕ್ಷೇತ್ರ ಬಸವಣ್ಣ ನಾಡು ಆಗಿದೆ ಬಸವಣ್ಣನ ಒಂದು ಮೂರ್ತಿ ಮೂವತ್ತು ಎಕರೆದಲ್ಲಿ ನಾವು ನಿರ್ಮಾಣ ಮಾಡಿದ್ದೇವೆ ನಿಮ್ಮ ಮುಳಬಾಗಿಲಿನಲ್ಲಿ ಡಿ ವಿ ಗುಂಡಪ್ಪನವರು ಹುಟ್ಟಿದ ಕ್ಷೇತ್ರ ನಿಮ್ಮದು ತಾಲೂಕು ನಿಮ್ಮ ತಾಲೂಕಿನಲ್ಲಿ ಡಿ ವಿ ಗುಂಡಪ್ಪನವರು ಕುದುರೆ ಇಲ್ಲ ಅಂತ ಹೇಳಿದಾಗ ನನ್ ನಿಜವಾಗ್ಲೂರನ್ನು ಎಷ್ಟು ಬೇಜಾರಾಯ್ತು ಅಂದ್ರೆ ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ಲಿಲ್ಲ ಅವ್ರಿಗೆ ಹಲವಾರು ಶಾಸಕರು ನಮ್ಮ ಜಿಲ್ಲೆಯ ಎಲ್ಲ ಸಂಸದರು ನಗರಸಭೆ ಎಲ್ಲ ಕಮಿಷನರ್ ಅಧ್ಯಕ್ಷರು ಶಾಸಕರು ಈ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸಿ ಮುಗಿಸಿದ್ದಾರೆ ಆದ್ರೆ ಡಿ ವಿ ಗುಂಡಪ್ಪನವರ ಒಂದು ಪ್ರತಿಮೆ ಅಳವಡಿಸಿಕೆ ಅವರ ಕೈಯಲ್ಲಿ ಆಗ್ಲಿಲ್ಲ ಯಾಕೆ ಅಂದ್ರೆ ಇದು ಬೇಸರದ ಸಂಗತಿ ನಮಗೆ ಒಬ್ಬ ಪೊಲೀಸ್ ಆಗಿರುವಂತಹ ಒಂದು ಪೊಲೀಸ್ ಅಧಿಕಾರಿ ನಮಗೆ ಕೇಳಿದಾಗ ನಮ್ಮ ತಾಲೂಕಿನಲ್ಲಿ ಬಸವನ ನಾವು ಬಸವೇಶ್ವರ ಒಂದು ದೊಡ್ಡ ಪುತ್ರಿಯನ್ನು ಮೂವತ್ತು ಎಕರೆ ಅನುವಾ ಮಾಡಿದೀವಿ ನಿಮ್ಮ ಮೊಬೈಲ್ ನಲ್ಲಿ ಇರುವಂತ ಜಾಗ ಅನ ನಿಮ್ಮ ಕೈಲಿ ಅಂತ ಹೇಳಿದಾಗ ತುಂಬಾ ಬೇಜಾರಾಯ್ತು ನಾನು ಹೇಳಿದೆ ಸರ್ ನಿಮ್ಮ ಮಾತಿಗೆ ಉತ್ತರ ಮುಂದಿನ ನಾವು ಕೊಡ್ತೀವಿ ಅಂತ ಹೇಳಿದೆ ಆದ್ರಿಂದ ಹೇಳೋದಷ್ಟೇ ಶಿಕ್ಷಕರು ತಾವೆಲ್ಲರೂ ಕೂಡ ತಂದೆ ತಾಯಿಗಳು ಕನ್ನಡ ಅಂದ್ರೆ ಏನು ಮಕ್ಕಳ ದಿನಾಚಂದ್ರ ಏನು ನಾವು ಯಾಕೆ ಕನ್ನಡ ಭಾಷೆಯನ್ನ ಮಾತನಾಡ್ಬೇಕು ನಮ್ಮ ಮಾತೃಭಾಷೆ ಕನ್ನಡ ಭಾಷೆ ಯಾಕೆ ತಿಳಿಸ್ಬೇಕು ಯಾವ ರೀತಿ ನಮ್ಮ ಮಕ್ಕಳನ್ನ ಮುಂದೆ ಸಾಗಿಸ್ಬೇಕು ಯಾವ ರೀತಿ ಮುಂದಿನ ಮಕ್ಕಳನ್ನ ಬೆಳೆಸಬೇಕು ವಿದ್ಯಾಭ್ಯಾಸ ಯಾಕೆ ಕೊಡ್ಬೇಕು ಅನ್ನೋದನ್ನ ನಿಜವಾಗ್ಲು ಸಹಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಾನು ಈ ಮೂರು ಕಾರ್ಯಕ್ರಮಕ್ಕೆ ಬಾಯಿ ನಮ್ಮ ತಾಲೂಕಿನಲ್ಲಿ ನನಗೆ ಒತ್ತಿನ ಮಟ್ಟಿಗೆ ನಿಜವಾಗ್ಲು ಕೂಡ ಹೇಳ್ತೀನಿ ಸಹಾರ ಇಂಟರ್ನ್ಯಾಷನಲ್ ಏನ್ ನಾನೇನು ಹೋಗಲ್ತಾ ಇಲ್ಲ ನಾನು ಕಣ್ಣಾರೆ ನೋಡಿ ನನ್ನ ಕಣ್ಣಾರೆ ನೋಡಿ ನನಗೆ ಮನಸ್ಸಿಗೆ ಬಂದು ನಾನು ಮಾತಾಡ್ತಾ ಇದ್ದೀನಿ ಸಹಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಿಜವಾಗೂ ಕೂಡ ನೋಡಿ ಪ್ರತಿಯೊಂದು ಮಗು ಕೂಡ ಇಲ್ಲಿ ಮಕ್ಕಳಿದ್ದಾರೆ ಅವ್ರಿಗೆ ಕನ್ನಡ ಅಂದ್ರೆ ಏನಂತ ತಿಳ್ಸ ಯಾಕೆ ಹೇಳಿ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಚಾನ್ ಸರ್ ಅವರು ಕನ್ನಡದ ಕಟ್ಟಾಳು ಕನ್ನಡ ಅಂದ್ರೆ ಏನು ನಮ್ಮ ಗಡಿ ಭಾಗದಲ್ಲಿ ಕನ್ನಡವನ್ನು ಯಾಕೆ ಉಳಿಸ್ಬೇಕು ಯಾಕೆ ಬೆಳೆಸ್ಬೇಕು ಅನ್ನೋದನ್ನ ಅವರು ಕನ್ನಡದಿಂದನೇ ಪಾಪ ಐವತ್ತು ವರ್ಷ ಐವತ್ತು ವರ್ಷಗಳಿಂದ ಕನ್ನಡದ ಸೇವೆಯನ್ನು ಮಾಡ್ಕೊಂಡ್ ಬರ್ತಿದ್ದಾರೆ ಮೊನ್ನೆ ಒಟ್ಟು ಯಾವುದೋ ಒಂದು ಭಾಷಣದಲ್ಲಿ ನಾನು ಕೇಳಿದೆ ನನ್ನ ಪ್ರಾಣ ಇರೋ ಹೊಟ್ಟಾಗ್ಲು ಕೂಡ ನನ್ನ ಮುಳಭಾಗಿಲಲ್ಲಿ ಗಡಿಭಾಗ ಇರೋದ ಕನ್ನಡ ಸೇವೆ ನಿರಂತರವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಚಂಪಜೇಸರ್ ಅವರು ನಿಜವಾಗಲೂ ಕೂಡ ಅವರ ಒಂದು ಮಾರ್ಗದರ್ಶನ ಕೂಡ ನಮ್ಮ ಗಡಿ ಎಲ್ಲರೂ ಕೂಡ ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ನಮ್ಮ ತಾಯಿಯ ಭಾಷೆ ಮಾತೃ ಭಾಷೆ ನಮ್ಮ ಭಾಷೆ ಮನೆಗಳಲ್ಲಿ ಯಾವುದೇ ಭಾಷೆ ಮಾತಾಡ್ಕೊಳ್ಳಿ ಅರ್ಥ ಆಯ್ತಾ ಆಚೆ ಕಡೆ ಬಂದಾಗ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿ ಆದಷ್ಟು ಮನೆಗಳಲ್ಲಿ ಕನ್ನಡ ದಿನಾಚರಣೆಯನ್ನಡ ರಾಜೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ ಇವತ್ತು ಹೆಚ್ ಗೆ ಮಾತಾಡಲಿಕ್ಕೆ ಬೇಡ ಇನ್ನು ಮಾತನಾಡಲು ಮತ್ತೊಮ್ಮೆ ಈ ಶಾಲೆಯ ಸಹಾರ ಇಂಟರ್ನ್ಯಾಷನಲ್ ಶಾಲೆಯ ಕಲಿತಾ ಮಹಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ಮಗತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ಶಾಲೆಗಳಲ್ಲಿ ಸರ್ವರಿಗೂ ಸಮ ಬಾಳು ಸರ್ವರಿಗೂ ಸಮ ಪಾಲು ಅನ್ನೋದನ್ನ ನಾವೆಲ್ಲರೂ ತಿಳ್ಕೋಬೇಕು ಆ ಒಂದು ಏನು ಕುವೆಂಪು ಹೇಳಿದರೆ ಆ ಮಾತಿನ ಪ್ರಕಾರ ನಾವೆಲ್ಲರೂ ಕೂಡ ಮುಂದಿನ ನಡ್ಕೊಳ್ಬೇಕು ಅಂತ ಹೇಳುತ್ತಾ ಇವತ್ತು ಈ ಶಾಲೆಯ ಈ ಕಲಿತಮ್ಮ ವಾಲಯ ಎಲ್ಲಾ ತಂದೆ ತಾಯಿಯರು ಕೂಡ ನಿಜವಾಗ್ಲೂ ಪ್ರತಿಯೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಈ ಶಾಲೆಯ ವಿದ್ಯಾರ್ಥಿ ಅವ್ರ ತಂದೆ ತಾಯಿಗಳು ಪ್ರತಿಯೊಂದು ಕಾರ್ಯಕ್ರಮಗಳು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾರೆ ಅವ್ರ ತಂದೆ ತಾಯಿಗಳಿಗೆ ಆಸ್ತಿ ಯಾರು ಗೊತ್ತಾ ನಮ್ಮ ಮಕ್ಕಳೇ ಬೇರೆ ಯಾರು ಅಲ್ಲ ನೀನ್ ಆಸ್ತಿ ಅಂತ ದುಡ್ಡು ಕಾಫಿ ಎಷ್ಟೇ ಮಾಡಿದ್ರು ಕೂಡ ಅವ್ರಿಗೆ ಆಸ್ತಿ ಮಕ್ಕಳೇ ಆದ್ರಿಂದ ಏನ್ ಇವತ್ತು ತಂದೆ ತಾಯಿಗಳಲ್ಲಿ ಬಂದಿದ್ದೀರಾ ನಿಮ್ಮ ಸಹಕಾರ ಈ ಶಾಲೆಗಿದ್ರೆ ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ನಿಮ್ಮ ಆಶೀರ್ವಾದೊಂದಿಗೆ ಇನ್ನು ಬೆಳೆಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಮಕ್ಕಳ ದಿನಾಚರಣೆ ಶುಭಾಶಯಗಳು ಹೇಳ್ತಾ ಈ ಒಂದು ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ಪಂಗತಿ ಚರ್ಚೆ ಅಧ್ಯಕ್ಷ ಮುನೇ ಸರ್ ಅವರು ನಮ್ಮ ಅವರು ಮಂಜಣ್ಣನವರು ಶಬೀರನವರು ಚಂದ್ರಶೇಖರ್ ಸರ್ ಅವರು ಮಧುಸೂದನವರು ವಿಪಾಕ್ಷಿಯು ಅವರು ಹಾಗೆ ಮಾಧ್ಯಮ ಮಿತ್ರರು ವಿಶೇಷವಾಗಿ ನಮ್ಮ ಚಾಮಕೇಶ ಸರ್ ಅವರು ಹಾಗೆ ಶಾಲೆಯ ಎಲ್ಲ ಮುಖ್ಯ ಸಿಬ್ಬಂದಿ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಕಲಿಕಾ ಮಹೋಲೆಯ ಎಲ್ಲ ನಿವಾಸಿಗಳು ವಿದ್ಯಾರ್ಥಿಗಳು ನಿಮ್ಗೆ ಎಲ್ಲರೂ ತಾಯಿ ತಾಯಿ ಎಲ್ಲರಿಗೂ ಕೂಡ ಹೊಂದುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ